ಬಿಆರ್ ಪಾಟೀಲ್ ಸದ್ಯ ಟ್ರೆಂಡಿಂಗ್ ನಲ್ಲಿರೋ ಕಾಂಗ್ರೆಸ್ ಶಾಸಕ. ಆಳಂದ ಕ್ಷೇತ್ರದ ಶಾಸಕರಾಗಿರೋ ಇವರು ಈಗ ಸ್ವಪಕ್ಷದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತ ಆರೋಪ ಮಾಡಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಹೇಗೆ ಸಿಎಂ ಆದ್ರು ಅಂತ ಮೊನ್ನೆ ಮೊನ್ನೆ ಹೇಳಿದ್ದು ವೈರಲ್ ಆಗಿತ್ತು. ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಬಂದಾಗ ನಾನೇ ಸೋನಿಯಾ ಗಾಂಧಿಯನ್ನ ಭೇಟಿ ಮಾಡಿಸಿದ್ದೆ, ಆದ್ರೆ ಅವರು ಲಾಟರಿ ಹೊಡೆದು ಅದೃಷ್ಟದಿಂದ ಸಿಎಂ ಆದ್ರು ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ ವಸತಿ ಸಚಿವ ಜಮೀರ್ ಇಲಾಖೆಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗ್ತಿದೆ ಅಂತ ಆರೋಪ ಮಾಡಿ ಇಡೀ ರಾಜ್ಯದ ಗಮನ ಸೆಳೆದ್ರು. ಹಾಗಿದ್ರೆ ಬಿಆರ್ ಪಾಟೀಲ್ ಯಾರು? ಅವರು ರಾಜಕೀಯಕ್ಕೆ ಬಂದಿದ್ದು ಹೇಗೆ? ಆಸ್ತಿ ಎಷ್ಟು ಕೋಟಿ ಅನ್ನೋ ಮಾಹಿತಿ ಇಲ್ಲಿದೆ. ಬಿಆರ್ ಪಾಟೀಲ್ ಭೋಜರಾಜ್ ರಾಮಚಂದ್ರಪ್ಪ ಪಾಟೀಲ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಹದಿನೈದರಂದು ಕಲಬುರಗಿಯ ಆಳಂದ ತಾಲೂಕಿನ ನರಸಂಬಾದಲ್ಲಿ ಜನಿಸಿದ್ರು. ತಂದೆ ರಾಮಚಂದ್ರಪ್ಪ ಎಂ ಪಾಟೀಲ್, ತಾಯಿ ಗಂಗಾಬಾಯಿ ಆರ್ ಪಾಟೀಲ್. ಇವರ ತಂದೆ ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರಾಗಿದ್ದು ನಿಜಾಮನ ರಜಾಕ್ ಸೇನೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಡೆಸಿದವರು. ಸ್ವತಂತ್ರದ ವೇಳೆ ನಿಜಾಮ ಭಾರತದ ಒಕ್ಕೂಟಕ್ಕೆ ಸೇರೋಕೆ ನಿರಾಕರಿಸಿದಾಗ ಆತನ ವಿರುದ್ಧ ಹೋರಾಟ ನಡೆದಿತ್ತು. ಅದರಲ್ಲಿ ರಾಮಚಂದ್ರಪ್ಪ ಭಾಗಿಯಾಗಿದ್ರು. ಆದ್ರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಿಆರ್ ಪಾಟೀಲ್ ಎರಡು ವರ್ಷ ಇದ್ದಾಗ್ಲೇ ರಾಮಚಂದ್ರಪ್ಪ ಸಾವನ್ನಪ್ಪಿದ್ರು. ನಂತರ ಇವರ ತಾಯಿ ಗಂಗಾಬಾಯಿ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿದು ಮಕ್ಕಳನ್ನ ಸಾಕಿದ್ರು. ಬಿಆರ್ ಪಾಟೀಲ್ ತಾಯಿ ಗಂಗಾಬಾಯಿಗೆ ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಇತ್ತು. ಅದು ಬಿಆರ್ ಪಾಟೀಲ್ ಬಾಲ್ಯದಿಂದಲೇ ದೇವರ ಮೇಲೆ ವಿಶೇಷ ಭಕ್ತಿಯನ್ನ ಬೆಳೆಸ್ಕೊಂಡ್ರು. ಇವರ ತಾಯಿ ಗಂಗಾಬಾಯಿ ತಮ್ಮ ಶರಣಪ್ಪ ಕೂಡ ಇವರ ತಂದೆ ರಾಮಚಂದ್ರಪ್ಪ ಜೊತೆಯಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದ್ರು. ಇದರಿಂದ ಬಿಆರ್ ಪಾಟೀಲ್ ನಾಯಕತ್ವದ ಗುಣ ಕಲ್ತ್ಕೊಂಡ್ರು. ಊರಲ್ಲಿ ನಾಯಕರಾಗಿ ಬೆಳೆದು ಬಿಆರ್ ಪಾಟೀಲ್ ಊರಿನವರ ಕಷ್ಟಗಳನ್ನ ಆಲಿಸ್ತಾ ಇದ್ರು. ಸಮಸ್ಯೆ ಪರಿಹಾರಕ್ಕೆ ತಮ್ಮ ಕೈಲಾದ ಸಹಾಯವನ್ನ ಮಾಡಿದ್ರು. ಹೈಸ್ಕೂಲಲ್ಲಿ ಇದ್ದಾಗ ಇವರ ಊರಲ್ಲಿ ಕಳ್ಳಬಟ್ಟಿ ಹಾವಳಿ ಜಾಸ್ತಿ ಇತ್ತು. ಇಡೀ ಊರಿಗೆ ಊರೇ ಇದರಿಂದ ಹಾಳಾಗಿ ಹೋಗಿತ್ತು. ಇದನ್ನ ಕಂಡ ಬಿಆರ್ ಪಾಟೀಲ್ ಹುಡುಗರ ಒಂದು ಟೀಮ್ ಮಾಡಿಕೊಂಡು ಕಳ್ಳಬಟ್ಟಿ ಅಡ್ಡೆಗಳ ಮೇಲೆ ದಾಳಿ ಮಾಡಿ ನಾಶ ಮಾಡಿದ್ರು. ಕಲಬುರಗಿಯಲ್ಲಿ ಬಿಎಎಲ್ಎಲ್ಬಿ ಪದವಿ ಕಂಪ್ಲೀಟ್ ಮಾಡಿದ್ರು. ಕಾಲ ಕಳೆದಂತೆ ಊರಲ್ಲಿ ನಾಯಕನಾಗಿ ಬೆಳೆದು ನಿಂತರು. ಆರಂಭದಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡ ಇವರು ಸ್ಥಳೀಯವಾಗಿ ದೊಡ್ಡ ಮಟ್ಟದ ಹೆಸರನ್ನ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನರಗುಂದ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಮೊದಲ ಬಾರಿಗೆ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ರು. ನಂತರ ಜನತಾ ಪಕ್ಷ ಸೇರಿ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಆಳಂದದಿಂದ ಸ್ಪರ್ಧಿಸಿ ಗೆದ್ರು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅದೇ ಕ್ಷೇತ್ರದಲ್ಲಿ ಸೋಲನ್ನ ಅನುಭವಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ವೇಳೆಗೆ ಜನತಾದಳದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆಡಿಯುನಿಂದ ಸ್ಪರ್ಧಿಸಿ ಹ್ಯಾಟ್ರಿಕ್ ಸೋಲು ಕಂಡ್ರು. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಜನರು ಇವರನ್ನ ಕೈ ಬಿಡ್ಲಿಲ್ಲ. ಜೆಡಿಎಸ್ನಿಂದ ಸ್ಪರ್ಧಿಸಿ ವಿನ್ ಆದ್ರು. ಇದಕ್ಕೂ ಮುನ್ನ ಬಿಆರ್ ಪಾಟೀಲ್ ರಾಮಕೃಷ್ಣ ಹೆಗಡೆ ನೇತೃತ್ವದ ಲೋಕಶಕ್ತಿ ದಳ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ವಿಧಾನ ಪರಿಷತ್ನ ಉಪಸಭಾಪತಿಯಾಗೂ ಕೆಲಸ ಮಾಡಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಜೆಡಿಎಸ್ನಲ್ಲಿದ್ದ ಬಿಆರ್ ಪಾಟೀಲ್ ಅಲ್ಲೇ ಸಿದ್ದರಾಮಯ್ಯ ಪರಿಚಯ ಆಗಿದ್ರು. ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರರಲ್ಲಿ ಯಾವಾಗ ಸಿದ್ದರಾಮಯ್ಯ ಜೆಡಿಎಸ್ ಬಿಟ್ಟು ಹೊರಗೆ ಬಂದ್ರು, ಅವರ ಜೊತೆ ಬಿಆರ್ ಪಾಟೀಲ್ ಕೂಡ ಬಂದ್ರು. ಎಲ್ಲರೂ ಸೇರಿ ಕಾಂಗ್ರೆಸ್ ಸೇರ್ಕೊಂಡ್ರು. ಮೊನ್ನೆ ಮೊನ್ನೆ ಹೇಳಿದಂತೆ ಸಿದ್ದರಾಮಯ್ಯರನ್ನ ಕಾಂಗ್ರೆಸ್ಗೆ ಕರೆತಂದು ಸೋನಿಯಾ ಗಾಂಧಿ ಭೇಟಿ ಮಾಡಿಸಿದ್ದು ಇದೇ ಬಿಆರ್ ಪಾಟೀಲ್. ಹೀಗೆ ಕಾಂಗ್ರೆಸ್ನಲ್ಲಿ ಹೊಸ ರಾಜಕೀಯ ಜೀವನ ಆರಂಭಿಸಿದ ಬಿಆರ್ ಪಾಟೀಲ್ ಎರಡ್ ಸಾವಿರದ ಎಂಟರ ವಿಧಾನಸಭೆ ಚುನಾವಣೆಯಲ್ಲಿ ಸೋತ್ರು. ಆದ್ರೂ ಬಿಡದೆ ತಮ್ಮ ಕ್ಷೇತ್ರದಲ್ಲಿ ಪಕ್ಷ ಕಟ್ಟಿದ ಬಿಆರ್ ಪಾಟೀಲ್ ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಆಳಂದ ಕ್ಷೇತ್ರದಿಂದ ಗೆದ್ದು ಬಂದ್ರು. ಆಗ ಇವರ ಆಪ್ತ ಸಿದ್ದರಾಮಯ್ಯರೇ ಮುಖ್ಯಮಂತ್ರಿ ಕೂಡ ಆಗಿದ್ರು, ಸಚಿವ ಸ್ಥಾನ ಸಿಗ್ಲಿಲ್ಲ. ಇದರಿಂದ ಶಾಸಕರಾಗಿ ಉಳಿದುಕೊಂಡು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯನ್ನ ಎದುರಿಸಿದ್ರು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋಲು ಕಂಡ್ರು. ಇದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಒಟ್ಟು ಐದು ಸಲ ಶಾಸಕರಾಗಿ ಆಯ್ಕೆಯಾಗಿದ್ರು, ಒಂದೂ ಸಲವೂ ಸಚಿವ ಸ್ಥಾನ ಸಿಕ್ಕಿಲ್ಲ. ಆದ್ರೆ ಇದೇ ವರ್ಷದ ಫೆಬ್ರವರಿಯಲ್ಲಿ ಇವರನ್ನ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಸದ್ಯ ರಾಜ್ಯ ಸರ್ಕಾರದ ವಿರುದ್ಧ, ತಮ್ಮ ಪಕ್ಷದ ವಿರುದ್ಧ ಬಿಆರ್ ಪಾಟೀಲ್ ತೊಡೆ ತಟ್ಟಿದ್ದಾರೆ. ಜೊತೆಗೆ ತಮಗೂ ಸಚಿವ ಸ್ಥಾನ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಬಿಆರ್ ಪಾಟೀಲ್ ಕುಟುಂಬ ಮತ್ತು ಆಸ್ತಿಯನ್ನು ನೋಡೋದಾದ್ರೆ ಬಿಆರ್ ಪಾಟೀಲ್ ಭಾರತಿ ಅನ್ನೋರನ್ನ ಮದುವೆಯಾಗಿದ್ದಾರೆ. ಈ ದಂಪತಿಗೆ ಒಬ್ಬ ಮಗ ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಐದು ದಶಕಗಳಿಂದ ರಾಜಕೀಯದಲ್ಲಿರೋ ಇವರು ಕಳೆದ ಚುನಾವಣೆ ವೇಳೆ ಕೊಟ್ಟ ಮಾಹಿತಿ ಪ್ರಕಾರ ಬಿಆರ್ ಪಾಟೀಲ್ ನಾಲ್ಕು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಆಸ್ತಿ ಮೌಲ್ಯವನ್ನು ಹೊಂದಿದ್ದಾರೆ. ನಲವತ್ತೆಂಟು ಲಕ್ಷ ರೂಪಾಯಿ ಸಾಲವಿದೆ. ಇವರ ಹತ್ರ ನೂರ ಇಪ್ಪತ್ತು ಗ್ರಾಂ ತೂಕದ ಚಿನ್ನ ಇದ್ರೆ ಪತ್ನಿ ಬಳಿ ಇನ್ನೂರ ಐವತ್ತು ಗ್ರಾಂನಷ್ಟು ಚಿನ್ನಾಭರಣ ಇದೆ. ಇವರ ಆದಾಯದ ಮೂಲ ಶಾಸಕರ ವೇತನ ಮತ್ತು ಪತ್ನಿ ಆದಾಯದ ಮೂಲ ಕೃಷಿ ಮತ್ತು ಬಾಡಿಗೆ ದುಡ್ಡು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಬಿಆರ್ ಪಾಟೀಲ್ ಭ್ರಷ್ಟಾಚಾರದ ಆರೋಪ ಮಾಡಿದ್ದ zameer ahmed khan ಆಸ್ತಿ ಕೋಟಿ ಕೋಟಿಯಷ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ವೇಳೆ ಸಲ್ಲಿಸಿದ್ದ ಅಫಿಡವಿಟ್ನಲ್ಲಿ zameer ahmed khan ಆಸ್ತಿ ಎಪ್ಪತ್ತೆರಡು ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಇವರ ಬಳಿ ಎರಡ್ ಸಾವಿರದ ಎಂಟರಲ್ಲಿ ಇದ್ದಿದ್ದು ಜಸ್ಟ್ ಐವತ್ತೆರಡು ಲಕ್ಷ ರೂಪಾಯಿ ಆಸ್ತಿ. ಮುಂದಿನ ಚುನಾವಣೆ ಅಂದ್ರೆ ಎರಡ್ ಸಾವಿರದ ಹದಿಮೂರರ ವೇಳೆಗೆ ಅದು ವೇಗವಾಗಿ ಬೆಳೆದು ಒಂಬತ್ತು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗೆ ಏರಿಕೆ ಆಯಿತು. ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಮತ್ತಷ್ಟು ಜಾಸ್ತಿ ಆಗಿದೆ, ನಲವತ್ತು ಕೋಟಿ ಮೂವತ್ನಾಲ್ಕು ಲಕ್ಷಕ್ಕೆ ಏರಿಕೆ ಆಯಿತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತಷ್ಟು ಬೆಳೆದು ಎಪ್ಪತ್ತ ಎರಡು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿಗೆ ಹೋಗಿದೆ. ಜಮೀರ್ ತಮ್ಮ ಪತ್ನಿ ಬಿಬಿ ಜವಾರ್ ಹೆಸರಲ್ಲಿ ಜಸ್ಟ್ ಮೂವತ್ತೊಂದು ಲಕ್ಷ ರೂಪಾಯಿಯಷ್ಟು ಮಾತ್ರ ಆಸ್ತಿ ಮಾಡಿದ್ದಾರೆ. ಅಂದ್ರೆ zameer ahmed ಆಸ್ತಿ ರಾಜಕೀಯಕ್ಕೆ ಬಂದ ಬಳಿಕ ಬರೋಬ್ಬರಿ ನೂರ ಐವತ್ತು ಪಟ್ಟು ಜಾಸ್ತಿ ಆಗಿದೆ. zameer ahmed khan ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದು, ಇವರಲ್ಲಿ ಪುರುಷರು ಚಿನ್ನ ಧರಿಸೋ ಹಾಗಿಲ್ಲ. zameer ahmed ಕೂಡ ಚಿನ್ನ ಧರಿಸೋದಿಲ್ಲ. ಆದ್ರೂ ಇವರ ಬಳಿ ಅರವತ್ತೊಂಬತ್ತು ಗ್ರಾಂ ತೂಕದ ಚಿನ್ನ ಇದೆ. ಅದೇ ಪತ್ನಿ ಬಿಬಿ ಜವಾರ್ ಬಳಿ ಏಳ್ನೂರ ಅರವತ್ತೊಂದು ಗ್ರಾಂ ತೂಕದ ಚಿನ್ನಾಭರಣ ಮತ್ತು ಒಂದು ಕೆಜಿ ತೂಕದ ಬೆಳ್ಳಿ ವಸ್ತುಗಳಿವೆ. ಜಮೀರ್ ಬಳಿ ಇರೋದು ಒಂದೇ ವಾಹನ, ಅದು ಸರ್ಕಾರದ ವತಿಯಿಂದ ಕೊಟ್ಟಿದ್ದು. ಆದ್ರೆ ಇವರ ಬಳಿ ಮರ್ಸಿಡೀಸ್, ಟೊಯೋಟಾ ಲ್ಯಾಂಡ್ ಕ್ರೂಸರ್ ಸೇರಿ ಕೋಟಿ ಕೋಟಿ ಮೌಲ್ಯದ ಐಷಾರಾಮಿ ಕಾರುಗಳಿದೆ. ಹಾಗೆ ಇವರ ಮಗ ಜಹೀದ್ ಖಾನ್ ಬಳಿ ಇಡೀ ಕರ್ನಾಟಕದಲ್ಲೇ ಯಾರೂ ಬಳಿ ಇಲ್ಲದ ಅಮೆರಿಕ ಮೂಲದ ಐದು ಕೋಟಿಗೂ ಅಧಿಕ ಮೌಲ್ಯದ ಕ್ಯಾಡಿಲಾಕ್ ಕಾರ್ ಇದೆ. ಹಾಗೆ zameer ahmed khan ತಮ್ಮ ಹೆಸರಿನಲ್ಲಿ ನಲವತ್ತೆರಡು ಕೋಟಿ ರೂಪಾಯಿಯಷ್ಟು ಸಾಲ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿಶೇಷ ಅಂದ್ರೆ ಜಮೀರ್ ತಮ್ಮದೇ ಪಕ್ಷದ ನಾಯಕರಿಂದ ಜೊತೆಗೆ ಜೆಡಿಎಸ್ ನಾಯಕರಿಂದಲೂ ಸಾಲವನ್ನ ಪಡ್ಕೊಂಡಿದ್ದಾರೆ. ಜೆಡಿಎಸ್ ನಾಯಕ, ರಾಜ್ಯಸಭೆಯ ಮಾಜಿ ಸದಸ್ಯ ಕುಪೇಂದ್ರ ರೆಡ್ಡಿ ಬಳಿ ಜಮೀರ್ ಒಂದು ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಇನ್ನು ತಮ್ಮದೇ ಪಕ್ಷದ ನಾಯಕರು ಮತ್ತು ಸಚಿವರಾದ ಚಲುವರಾಯಸ್ವಾಮಿ ಬಳಿ ಇಪ್ಪತ್ತೇಳು ಲಕ್ಷ ರೂಪಾಯಿ, ದಿನೇಶ್ ಗುಂಡೂರಾವ್ ಬಳಿ ಮೂವತ್ತು ಲಕ್ಷ ರೂಪಾಯಿ ಸಾಲ ಪಡೆದಿದ್ದಾರೆ ಅಂತ ಖುದ್ದು ಜಮೀರ್ ತಮ್ಮ ಅಫಿಡಾವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಎಚ್ ಡಿ ಕುಮಾರಸ್ವಾಮಿ ಆಪ್ತ ವಲಯದಲ್ಲಿದ್ದ ಎಂ ವಿ ಸುರೇಶ್ ಅಂದ್ರೆ ಕಬಡ್ಡಿ ಬಾಬು ಬಳಿಯೂ ಐವತ್ತು ಲಕ್ಷ ರೂಪಾಯಿಯಷ್ಟು ಸಾಲವನ್ನ ಪಡೆದಿದ್ದಾರೆ. ಆದ್ರೆ zameer ahmed khan ಪತ್ನಿ ಬಿಬಿ ಜವಾರ್ ಹೆಸರಲ್ಲಿ ಯಾವುದೇ ಸಾಲ ಇಲ್ಲ. zameer ahmed khan ಎರಡ್ ಸಾವಿರದ ಇಪ್ಪತ್ತೆರಡರ ಸಾಲಿನಲ್ಲಿ ತಮ್ಮ ಆದಾಯ ಹದಿನೇಳು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ರು. ಶಾಸಕರ ವೇತನ, ಉದ್ಯಮ ಇವರ ಆದಾಯದ ಮೂಲವಾಗಿದೆ. ಈಗ ವಸತಿ ಮತ್ತು ವಕ್ಫ್ ಸಚಿವರಾಗಿರೋದ್ರಿಂದ ಶಾಸಕರಿಗಿಂತ ಹೆಚ್ಚು ವೇತನದ ಜೊತೆಗೆ ವಿವಿಧ ಬಗೆಯ ಸವಲತ್ತು ಕೂಡ ಸಿಗತ್ತೆ. zameer ahmed ಅಜ್ಜ ಬಿಪಿ ಬಶೀರ್ ಅಹಮದ್ ಖಾನ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನ್ಯಾಷನಲ್ ಟ್ರಾವೆಲ್ಸ್ ಅನ್ನು ಟ್ರಾವೆಲ್ಸ್ ಕಂಪನಿ ಶುರು ಮಾಡಿದ್ರು. ನಂತರ ಅದನ್ನ ಅವರ ಐವರು ಮಕ್ಕಳು ಮುನ್ನಡೆಸಿಕೊಂಡು ಬಂದ್ರು. ಅದರಲ್ಲಿ ಜಮೀರ್ ತಂದೆ ಜಿಯಾಬುಲ್ಲಾ ಖಾನ್ ಕೂಡ ಒಬ್ರು. ಹೀಗಾಗಿ ಈ ಸಂಸ್ಥೆಯಲ್ಲಿ zameer ahmed khan ಇಂದಿಗೂ ಷೇರು ಹೊಂದಿದ್ದಾರೆ. ಅದರಲ್ಲೇ ಇವರಿಗೆ ಖರ್ಚನ್ನೆಲ್ಲ ಕಳೆದು ಲಕ್ಷ ಲಕ್ಷ ಆದಾಯ ಬರುತ್ತೆ. ಈ ಹಿಂದೆ zameer ahmed khan ವಿರುದ್ಧ ಅಕ್ರಮ ಆಸ್ತಿ ಗಳಿಕೆ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಾರಿ ನಿರ್ದೇಶನಾಲಯ ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಸಿಬಿ ಅಧಿಕಾರಿಗಳು ಇವರ ಮನೆ ಮೇಲೆ ದಾಳಿಯನ್ನ ನಡೆಸಿದ್ರು. ಬೆಂಗಳೂರಿನ ಕಂಟೋನ್ಮೆಂಟ್ ಪ್ರದೇಶದಲ್ಲಿರೋ ಮನೆ, ಸಿಲ್ವರ್ ಅಪಾರ್ಟ್ಮೆಂಟ್, ಸದಾಶಿವನಗರದ ಗೆಸ್ಟ್ ಹೌಸ್, ಬನಶಂಕರಿಯಲ್ಲಿರುವಂತಹ ಜಿಕೆ ಅಸೋಸಿಯೇಟ್, ಕಲಾಸಿಪಾಳ್ಯದಲ್ಲಿರುವಂತಹ ನ್ಯಾಷನಲ್ ಟ್ರಾವೆಲ್ಸ್ ಕಚೇರಿಯಲ್ಲಿ ದಾಖಲೆ ಪರಿಶೀಲನೆಯನ್ನ ನಡೆಸಿದ್ರು. ಈ ವೇಳೆ ಜಮೀರ್ ಐಷಾರಾಮಿ ಬಂಗಲೆಯ ವಿಡಿಯೋ ವೈರಲ್ ಆಗಿತ್ತು. ಇದು ಸುಮಾರು ಎಂಬತ್ತರಿಂದ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದಲ್ಲದೆ ಮಗಳ ಮದುವೆಗೂ ಕೋಟಿಗಟ್ಟಲೆ ಖರ್ಚು ಮಾಡಿದ್ರು zameer ahmed khan. ಹಾಗೆ ನೋಡೋದಾದ್ರೆ ಸಚಿವ ಜಮೀರ್ ಆಸ್ತಿ ಮುಂದೆ ಬಿಆರ್ ಪಾಟೀಲ್ ಆಸ್ತಿ ಯಾವ ಲೆಕ್ಕಕ್ಕೂ ಇಲ್ಲ. ಒಟ್ನಲ್ಲಿ ಜನನಾಯಕನಾದವರು ಇಷ್ಟು ಆಸ್ತಿ ಮಾಡಿದ್ದಾರೆ ಅನ್ನೋದ್ರಲ್ಲಿ ಈಗಿನ ಕಾಲದಲ್ಲಿ ಯಾರೂ ಆಶ್ಚರ್ಯ ಪಡಲ್ಲ. ಯಾಕಂದ್ರೆ ರಾಜಕೀಯಕ್ಕೆ ಬರೋದೇ ದುಡ್ಡು ಮಾಡೋದಕ್ಕೆ ಅನ್ನೋದು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋ ವಿಚಾರ. ಆದ್ರೆ ರಾಜಕೀಯಕ್ಕೆ ಬಂದ್ಮೇಲೆ ಜನಸೇವೆಗೆ ಮೊದಲ ಆದ್ಯತೆಯನ್ನ ಕೊಡಬೇಕು. ಆದ್ರೆ ದುಡ್ಡು ಮಾಡೋದ್ರಲ್ಲೇ ಅನೇಕರು ಬ್ಯುಸಿ ಆಗಿರ್ತಾರೆ. ವೋಟ್ ಹಾಕಿರೋ ಜನ ಮಾತ್ರ ತಮ್ಮ ಕಷ್ಟ ತೀರದೆ ಕಣ್ಣೀರು ಹಾಕ್ತಾ ಇರ್ತಾರೆ ಅಷ್ಟೇ.